ಬೆಂಗಳೂರಿನಲ್ಲಿ ಮತ್ತೆ ಬೀದಿ ಕಾಮಣ್ಣರ ಹಾವಳಿ ಮುಂದುವರೆದಿದೆ. ಇಲ್ಲೊಬ್ಬ ತಿರ್ಬೋಕಿ ಕಾಮುಕ ಪಾರ್ಕ್ ರೋಡ್ ಎನ್ನದೆ ಮಹಿಳೆಯರಿಗೆ ನಡು ರಸ್ತೆಯಲ್ಲೇ ಮುತ್ತಿಟ್ಟು ಹುಚ್ಚಾಟ ಮೆರೆದಿದ್ದಾನೆ. ಪುಲಕೇಶಿ ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ. ಒಂದೇ ದಿನ ಒಂದೇ ಸಮಯದಲ್ಲಿ ಇಬ್ಬರು ಮಹಿಳೆಯರೊಂದಿಗೆ ಈ ಬೀದಿ ಕಾಮುಕ ಮದನ್ ಅಸಭ್ಯವಾಗಿ ವರ್ತಿಸಿದ್ದಾನೆ. ಇದೇ ತಿಂಗಳ ಆರರಂದು ಸಂಜೆ ಏಳು ಗಂಟೆಗೆ ಕೋಕ್ ಟೌನ್ನ ಮಿಲ್ಟನ್ ಪಾರ್ಕ್ನ ಬಳಿ ಮಹಿಳೆಯೊಬ್ಬರು ತಮ್ಮ ಕುಟುಂಬಸ್ಥರ ಜೊತೆ ವಾಕ್ ಮಾಡ್ತಿದ್ರು. ಈ ವೇಳೆ ಮಹಿಳೆ ಜೊತೆ ಅನುಚಿತವಾಗಿ ವರ್ತಿಸಿದ್ದಾನೆ. ಸದ್ಯ ಪುಲಕೇಶಿ ನಗರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದ್ದು, ಸಿಸಿಟಿವಿ ಆಧರಿಸಿ ಆರೋಪಿಯನ್ನ ಬಂಧಿಸಿ ಜೈಲಿಗಟ್ಟಲಾಗಿದೆ.
ಒಬ್ಬ ವ್ಯಕ್ತಿ, ಸುಮಾರು ಮೂವತ್ತು ವರ್ಷ ವಯಸ್ಸುಳ್ಳ ಒಬ್ಬ ವ್ಯಕ್ತಿ ಈ ರಸ್ತೆಯಲ್ಲಿ ಹೋಗ್ಬೇಕಾದ್ರೆ ಇಲ್ಲಿ ಅಪೋಸಿಟ್ ಡೈರೆಕ್ಷನ್ ನಡ್ಕೊಂಡು ಬರ್ದಂಥ ಮಹಿಳೆಯರಿಗೆ ಅವನು ಅಸಭ್ಯವಾಗಿ ನಡ್ಕೊಳ್ತಿರ್ತಾನೆ ಅಂತ ಹೇಳಿ, ನನಗೂ ಕೂಡ ಹಾಗೆ ಮಾಡಿದ್ದಾನೆ ಅಂತ ಅವರು ಕಂಪ್ಲೇಂಟ್ ಕೊಡ್ತಾರೆ. ಇದು ಕಂಪ್ಲೇಂಟ್ ಹೇಳ್ತಾರೆ. ಆ ಮಹಿಳೆಯಿಂದ ಒಂದು ಕಂಪ್ಲೇಂಟ್ ತೊಗೊಂಡು ನಮ್ಮ ಪುಲಕೇಶಿ ನಗರದಲ್ಲಿ ಒಂದು ಎಫ್ ಐ ಆರ್ ಮಾಡ್ಕೊಳ್ತೀವಿ. Seventy four seventy five B N ಎಸ್ನಲ್ಲಿ, section seventy four seventy five B N ಎಸ್ನಲ್ಲಿ ಒಂದು ಪ್ರಕರಣ ದಾಖಲಿಸ್ಕೊಂಡು ಅಷ್ಟೊತ್ತಿಗೆ ಅವನು ಅಲ್ಲಿಂದ ಹೊರಟೋಗಿರ್ತಾನೆ. ನಮ್ಮ ಪುಲಕೇಶಿ ನಗರ ಕ್ರೈಮ್ನವರು ಮತ್ತು ಯಂಗ್ ಸಬ್ ಇನ್ಸ್ಪೆಕ್ಟರ್ಸ್ ಒಂದು ಎರಡು ಜನ ಟೀಮ್ ಮಾಡಿ ಅವನು, ಯಾಕಂದರೆ ಭಾಳಷ್ಟು ಮ ಅದಾದ ನಂತರ ಭಾಳಷ್ಟು ಮಹಿಳೆಯರು ಬರ್ತಾರೆ, ಇಲ್ಲ ಈ ರೀತಿ ನಮಗೆ ಸಾಯಂಕಾಲ ಒನ್ ಅವರಿಂದ ಒಂದು ಎರಡು ಮೂರು ನಾ ಎಪಿಸೋಡ್ಸ್ ಅದು ಆಗಿರುತ್ತೆ. ಸೊ ಅವನನ್ನು.